ಕಟೀಲು ದೇವಳ ಭಾಳ ವಿಶಿಷ್ಟವಾಗಿರ್ತಕ್ಕಂಥ ಶಕ್ತಿ ಹೊಂದಿರತಕ್ಕಂಥ ದೇವಳ. ಈ ದೇವಸ್ಥಾನಕ್ಕೆ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇರತಕ್ಕಂಥದ್ದು ಯಕ್ಷಗಾನದ ಮುಖಾಂತರವಾಗಿ. ದೇವಿಯ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರೀತಿ ಇರತಕ್ಕಂಥದ್ದು ಯಕ್ಷಗಾನದ ಮುಖಾಂತರವಾಗಿ ಹರಿಕೆಗಳು. ಹಾಗಾಗಿ ಬಹಳ ವರ್ಷದಿಂದ ಇಲ್ಲಿ ಹರಿಕೆಯಾಗಿ ಯಕ್ಷಗಾನ ಸೇವೆ ಸಲ್ಲಿಸ್ತಕ್ಕಂಥದ್ದು, ಇದೊಂದು ಯಕ್ಷಗಾನದ ಸಂರಕ್ಷಣೆಯನ್ನು ಮಾಡುವಂಥ ಕ್ಷೇತ್ರ ಅನ್ನತಕ್ಕಂಥದ್ದು ಉಲ್ಲೇಖ ಇರತಕ್ಕಂಥದ್ದು. ಹಾಗಾಗಿ ದೇವಿಗೆ ಯಕ್ಷಗಾನದ ಹರಿಕೆಯನ್ನು ಹೇಳಿದಲ್ಲಿ ಯಶಸ್ವಿ ಆಗುತ್ತೆ, ಹರಿಕೆ ಸಲ್ಲುತ್ತೆ ಅನ್ನತಕ್ಕಂಥ ನಂಬಿಕೆ ಇರತಕ್ಕಂಥದ್ದು. ಮತ್ತು ಕಟೀಲಲ್ಲಿ ಆಟ ಆಡಿದಾಗ ದೇವಿ ನೋಡ್ತಾಳೆ ಅನ್ನತಕ್ಕಂಥ ಉಲ್ಲೇಖ ಇರತಕ್ಕಂಥ ನಾವು ಕಂಡಿದ್ದೇವೆ. ಹಾಗಾಗಿ ಅಂಥ ಇವತ್ತು ಕ್ಷೇತ್ರದಲ್ಲಿ ಬಹಳ ಬೇಡಿಕೆ ಇರತಕ್ಕಂಥದ್ದು ಯಕ್ಷಗಾನಕ್ಕೆ. ವರ್ಷಕ್ಕೆ ಸುಮಾರು 6-7 ತಿಂಗಳು ಯಕ್ಷಗಾನ ತಂಡಗಳು ಹೊರಗೆ ಹೋಗಿ ಯಕ್ಷಗಾನಗಳನ್ನು ಪ್ರದರ್ಶನ ಮಾಡಿ ದೇವರ ಮನೆಗೆ ದೇವರು, ಕಟೀಲಿನ ದೇವರು ಹೋಗ್ತಾರೆ ಭಕ್ತರ ಮನೆಗೆ ಅಂತ ಹೇಳ್ತಕ್ಕಂಥ ಉಲ್ಲೇಖ ಇರತಕ್ಕಂಥ ಯಕ್ಷಗಾನ ಇವತ್ತು ಬಹಳ ಬೇಡಿಕೆ ಇರತಕ್ಕಂಥದ್ದು. ಸುಮಾರು 30-35 ವರ್ಷಗಳವರೆಗೆ ಲೀಸ್ಟ್ನಲ್ಲಿರ್ತಕ್ಕಂಥ ಹೆಸರುಗಳು ಬಹಳಷ್ಟಿದೆ. ಹಾಗಾಗಿ ಯಾವುದೇ ಶ್ರೀಮಂತ, ಬಡವ, ಬಲ್ಲಿದ ಅನ್ನತಕ್ಕಂಥದ್ದಿಲ್ಲದೆ ಎಲ್ರಿಗೂ ಯಕ್ಷಗಾನವನ್ನು ಒದಗಿಸ್ತಕ್ಕಂಥದ್ದು ಕ್ಷೇತ್ರದ ವಿಶೇಷತೆ. ಹಾಗಾಗಿ ಇವತ್ತು 6 ಮೇಳಗಳಿದ್ದರೂ ಸಮೇತ ಸಾಕಾಗುವುದಿಲ್ಲ ಅನ್ನತಕ್ಕಂಥ ಬೇಡಿಕೆ ಇರತಕ್ಕಂಥ ಸಂದರ್ಭದಲ್ಲಿ ಇವತ್ತು ಕಟೀಲಿನಲ್ಲಿ ಮತ್ತೆ 7ನೇ ಮೇಳವಾಗಿ ಇವತ್ತು ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಕಟೀಲಿನ ಆಡಳಿತ ಮಂಡಳಿ ಮತ್ತು ಆಸಣ್ಣ ಕುಟುಂಬದವರು ಸೇರಿ ಮಾಡ್ತಾ ಇದ್ದಾರೆ. ಹಾಗಾಗಿ ವಿಶೇಷವಾಗಿರ್ತಕ್ಕಂಥ 7ನೇ ಮೇಳ ಹತ್ತಾರು ಭಕ್ತರು ಕಾಯ್ತಾ ಇರ್ತಕ್ಕಂಥ ಯಕ್ಷಗಾನ ಬೇಗ ಸಿಗುವುದಕ್ಕೆ ಅವಕಾಶಗಳಾಗ್ತದೆ, ಅವರ ಹರಿಕೆ ಬೇಗ ಸಲ್ಲಿಸುವುದಕ್ಕೆ ಅವಕಾಶಗಳಾಗ್ತದೆ. ಹಾಗಾಗಿ ಕಟೀಲಿನ 7ನೇ ಮೇಳದ ಪ್ರಾರಂಭೋತ್ಸವ ನಾಡ್ದು ನಡೀಲಿಕ್ಕಿದೆ. ನಾನೆಲ್ಲ ಭಕ್ತರನ್ನು ಆಹ್ವಾನಿಸ್ತೇನೆ ಮತ್ತು ವಿಶೇಷವಾಗಿ ಕಟೀಲಿನ ಆಡಳಿತ ಮಂಡಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಭಕ್ತರ ಭಾವನೆಗಳಿಗೆ ಸರಿಯಾಗಿ ಇವತ್ತು ಮೇಳಗಳನ್ನು ಹೆಚ್ಚು ಮಾಡೋದರ ಮುಖಾಂತರ ಅವರೆಲ್ಲರಿಗೂ ಅವಕಾಶಗಳನ್ನು ಒದಗಿಸ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಪುಣ್ಯ ಕಾರ್ಯವನ್ನು ಮಾಡಿದಿರಿ, ಅದಕ್ಕೆ ಅಭಿನಂದನೆಗಳು.